ಶಿಡ್ಲಘಟ್ಟ ತಾಲೂಕಿನ ಎಚ್ ಕ್ರಾಸ್ನ ಶ್ರೀ ಸೀತಾರಾಮ ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವ. ಶಿಡ್ಲಘಟ್ಟ ತಾಲೂಕಿನ ಎಚ್ ಕ್ರಾಸಿನ ಶ್ರೀ ಸೀತಾರಾಮ ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಹೇಮಾವತಿ ಅವರು ಬ್ರಹ್ಮರಥೋತ್ಸವಕ್ಕೆ ಚಾಲನೆ ನೀಡಿದರು. ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ, ಬಿಜೆಪಿ ಗ್ರಾಮಾಂತರ ಮಂಡಳ ಅಧ್ಯಕ್ಷ ಸಿಕಲ್ ಆನಂದಗೌಡ, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಕಾಳನಾಯಕನಹಳ್ಳಿ ಭೀಮೇಶ್, ಹಿರಿಯ ಮುಖಂಡರಾದ ಅಯ್ಯಪ್ಪ, ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಬೈರೇಗೌಡ ಮತ್ತಿತರರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಬ್ರಹ್ಮರಥೋತ್ಸವದ ಅಂಗವಾಗಿ ನಡೆಯುತ್ತಿದ್ದ ದನಗಳ ಜಾತ್ರೆಯನ್ನು ಸ್ಥಗಿತಗೊಳಿಸುವುದರಿಂದ ಬಂದಿದ್ದ ಭಕ್ತಾದಿಗಳು ಬೇಸರ ವ್ಯಕ್ತಪಡಿಸಿದರು. ಈ ಬಾರಿ ಶ್ರೀ ಸೀತಾರಾಮ ಆಂಜನೇಯ ಸ್ವಾಮಿ ರಥ ನೂತನವಾಗಿ ನಿರ್ಮಿಸಿ ಈ ಬಾರಿಯ ಬ್ರಹ್ಮರಥೋತ್ಸವ ನಡೆದಿದ್ದು ವಿಶೇಷವಾಗಿತ್ತು. ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆ ಮಾತ್ರವಲ್ಲದೆ ರಾಜ್ಯದ ನಾನಾ ಜಿಲ್ಲೆಗಳಿಂದ ಬಂದಿದ್ದ ಸಾವಿರಾರು ಭಕ್ತಾದಿಗಳು ರಥದ ಕಳಸಕ್ಕೆ ಬಾಳೆಹಣ್ಣು ಇನ್ನಿತರ ವಸ್ತುಗಳನ್ನು ಸಮರ್ಪಣೆ ಮಾಡುವ ಮೂಲಕ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಲು ಪ್ರಾರ್ಥಿಸಿದರು. ದೇವಾಲಯದ ಪ್ರಧಾನ ಅರ್ಚಕರಾದ ಪದ್ಮನಾಭಾಚಾರ್, ಸೋಮಣ್ಣ, ಜ್ಯೂಸ್ ಮುನೇಗೌಡ, ಎಂ ನಾರಾಯಣಸ್ವಾಮಿ, ಬಾಬು, ಎಸ್ ನಾಗಣ್ಣ, ಕುಂಬಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗರಾಜ್ ಮತ್ತಿತರರು ಉಪಸ್ಥಿತರಿದ್ದರು.
ರಾಮು ಆಂಜನೇಯ ಸ್ವಾಮಿಯ ಪಾದಗಳಿಗೆ ನಮಸ್ಕರಿಸ್ತಾ, ಏನು ಈ ದಿನ ಕಾರ್ತಿಕ್ ಮಾಸದ ಅಮಾವಾಸ್ಯೆಯ ಒಂದು ಪ್ರಯುಕ್ತವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜಂಗಮಕೋಟೆ ಹೋಬಳಿ ಎಚ್ ಕ್ರಾಸ್ ನಲ್ಲಿ ಇವತ್ತು ಶ್ರೀ ಆಂಜನೇಯ ರಥೋತ್ಸವ ಕಾರ್ಯಕ್ರಮಕ್ಕೆ ಇಡೀ ಭಾಗದಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಆ ಒಂದು ಪೂಜೆಗೆ ಬಂದಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನಿವತ್ತು ನಮ್ಮ ನಾಡಿನಲ್ಲಿ ಉತ್ತಮ ಹಿಂಗಾರು ಮಳೆ ಆಗಿದ್ದು ಇವತ್ತು ರೈತರು ಒಂದು ನೆಮ್ಮದಿಯಾದ ಬದುಕನ್ನು ಇವತ್ತು ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಇವತ್ತು ರೈತರು ನೆಮ್ಮದಿಯಾಗಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಕ್ಕಂಥ ಈ ಒಂದು ದೇವಾಲಯದ ಟ್ರಸ್ಟಿನ ಎಲ್ಲ ಭಕ್ತಾದಿಗಳಿಗೂ ಮತ್ತು ಎಲ್ಲ ಈ ಭಾಗದ ಎಲ್ಲ ನಮ್ಮ ಮುಖಂಡರಿಗೂ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮ.
ಪ್ರತಿ ವರ್ಷದಂತೆ ಈ ಬಾರಿಯೂ ಎಚ್ ಕ್ರಾಸ್ನಲ್ಲಿ ಸೀತಾರಾಮ ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಬ್ರಹ್ಮ ರಥೋತ್ಸವವನ್ನು ಆಚರಣೆ ಮಾಡಿಕೊಂಡು ಬಂದಿರ್ತಾರೆ. ಈ ವರ್ಷವೂ ನಮ್ಮ ಎಲ್ಲ ರೈತ ಬಾಂಧವರಿಗೂ, ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ನಾಗರಿಕ ಸಮಸ್ತ ಜನತೆಗೂ ಒಳ್ಳೇದಾಗಲಿ ಅನ್ನೋ ಒಟ್ಟಿನಲ್ಲಿ ಈಗ ಸಮಸ್ತ ನಾಗರಿಕರಿಗೂ ಇಲ್ಲಿ ಬಂದು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋದ್ರ ಮುಖಾಂತರ ಈ ರಥೋತ್ಸವವನ್ನು ನೆರವೇರಿಸಿರ್ತಾರೆ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ.
ಇವತ್ತು ಕುಮ್ಗೇನಹಳ್ಳಿ ಗ್ರಾಮ ಪಂಚಾಯಿತಿಯ ರಥೋತ್ಸವ ಆಯಿತು. ವರ್ಷ ಪ್ರತಿ ವರ್ಷಗಳಿಂದ ಅನಾಥ ಅನಾಥ ಕಾಲದಿಂದ ಬಂದಂಥ ದೇವಸ್ಥಾನಗಳಿವು.
ಸೀತಾರಾಮಾಂಜನೇಯ ಸ್ವಾಮಿ ದೇವಸ್ಥಾನ.
ಸೀತಾರಾಮ ಆಂಜನೇಯ ಸ್ವಾಮಿ ದೇವಸ್ಥಾನ ರಥೋತ್ಸವ ಜೊತೆಗೆ ಸೀತಾರಾಮ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಶನಿಮಾತ್ಮ ದೇವಸ್ಥಾನ, ಸಪ್ಲಮ್ಮ ದೇವಸ್ಥಾನ, ಮೂರು ದೇವಸ್ಥಾನಗಳಲ್ಲಿ ಒಗ್ಗೂಡಿ ಹೋಯ್ತಾ ಇಲ್ಲಿ ಬಹಳ ಆರೋಗ್ಯವಾಗಿ ಸರ್ವ ಜನ ಇದ್ದಾರೆ. ಆಮೇಲೆ ಇಡೀ ತಾಲೂಕಲ್ಲಿ ದೊಡ್ಡ ಪಂಚಾಯತಿ ಯಾವ್ದು ಇದೆ ಅಂದರೆ ಇದು ನಮ್ಮ ಪಂಚಾಯತಿನೇ, ಯಾವುದು ಇಲ್ಲಿನ ಕುಮ್ಗೇನಹಳ್ಳಿ ಗ್ರಾಮ ಪಂಚಾಯತಿ. ಹಾಗೂ ಜನರು ಅಷ್ಟೇ ಇಲ್ಲೆಲ್ಲ ದೇವಸ್ಥಾನಕ್ಕೆ ವರ್ಷ ವರ್ಷಕ್ಕೊಂದ್ಸರಿ ಬಂದು ಸಹಕರಿಸಿ ಎಲ್ಲನೂ ಸಹ ಪೂಜೆ ಪುನಸ್ಕಾರ ಮಾಡಿ ಅವ್ರ ಬೇಡಿಕೆಗಳನ್ನು ಕೇಳ್ಕೊಂಡು ಹೋಗ್ತಾರ. ದೇವರು ಕರುಣೆಯನ್ನು ತೋರಿಸ್ತಾನ. ಅವ್ರಿಗೆ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಒಂದೇದಾಗಿ ಹೇಳ್ತೀನಿ. ಅದೇ ರೀತಿಯಾಗಿ ಇವತ್ತಿನ ದಿವಸ ನಮ್ಮ ನಾಯಕರಾದಂಥ ರಾಜೇಗೌಡನವ್ರು ಬಂದಿದ್ದಾರೆ, ಸ್ವಾಮಿಗಳಿದ್ದಾರೆ, ಆಮೇಲೆ ನಮ್ಮ ಶೋಭಾ ಮೇಡಮ್ನವಳೆ, ಆಮೇಲೆ ನಮ್ಮ ನಾಗಭೂಷಣ, ಇಲ್ಲಿರೋ ಎಲ್ಲ ಗೌರಿ ಎಲ್ಲ ನಮ್ಮ ಕಾರ್ಯಕರ್ತರೆಲ್ಲ ಬಂದಿದ್ದಾರೆ. ಹೋಯ್ತಾ ದೇವರಾಜ್ ಅವ್ರು ಬಂದಿದ್ದಾರೆ. ಅವ್ರಿಗೆಲ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹೇಳ್ತೀನಿ ಸರ್.
ಇವತ್ತು ಸೀತಾರಾಮಾಂಜನೇಯ ಬ್ರಹ್ಮರಥೋತ್ಸವ ವರ್ಷ ವರ್ಷ ಪ್ರತೀತಿಯಂತೆ ಬಹಳ ಅದ್ಧೂರಿಯಾಗಿ ಕುಮ್ಗಾನಹಳ್ಳಿ ಪಂಚಾಯಿತಿಯ ಎಚ್ ಕ್ರಾಸ್ನಲ್ಲಿ ಇವತ್ತು ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಎಲ್ಲರೂ ಕೂಡ ಈ ರಥೋತ್ಸವದಲ್ಲಿ ಭಾಗಿಯಾಗಿ ಒಂದು ಆ ಊರಿನ ಹಬ್ಬ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಊರಿನ ಹಬ್ಬನ ಆಚರಣೆ ಮಾಡ್ತಿದ್ದಾರೆ. ಎಲ್ಲ ಆ ಇಲ್ಲಿರುವಂಥ ಎಲ್ಲ ದೇವ ದೇವಸ್ಥಾನಗಳಲ್ಲಿ ಇವತ್ತು ವಿಶೇಷವಾಗಿ ಪೂಜೆ, ಎಲ್ಲ ಈ ದೇವಾಲಯಗಳಲ್ಲಿ ಇವತ್ತು ಎಚ್ ಕ್ರಾಸಲ್ಲಿರುವಂಥ ಎಲ್ಲ ದೇವಾಲಯಗಳಲ್ಲಿ ವಿಶೇಷವಾದ ಪೂಜೆ, ಹವನ, ಅಭಿಷೇಕಗಳು ಬೆಳಗ್ಗೆಯಿಂದಲೂ ಸಂಭ್ರಮದಿಂದ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಆ ಭಗವಂತರ ಎಲ್ಲ ಬ ಎಲ್ಲ ದೇವಸ್ಥಾನಗಳಲ್ಲೂ ಇವತ್ತು ವಿಶೇಷ ಏನಪ್ಪಾ ಅಂತಂದ್ರೆ, ಹೊಸ ತೇರು ಇವತ್ತಿಂದನೇ ಒಂದು ಪ್ರಾರಂಭ ಮಾಡಿರುವಂಥದ್ದು. ಹೊಸ ರಥಕ್ಕೆ ಇವತ್ತು ಚಾಲನೆ ಕೊಟ್ಟು ಇವತ್ತಿನಿಂದ ಆ ರಥದಲ್ಲಿ ರಥ ರಥೋತ್ಸವ ನಡ್ಕೊಂಡು ಹೋಗುತ್ತೆ. ಎಷ್ಟೋ ವರ್ಷಾನುಗಟ್ಲೆ ಈ ಒಂದು ಪದ್ಧತಿ ಬಂದಿರೋದ್ರಿಂದ ವರ್ಷಾನುಗಟ್ಲೆ ಹಿಂದೆ ಇದ್ದಂಥ ರಥ ರಥೋತ್ಸವ ಮಾಡ್ಕೊಂಡ್ ಬಂದಿದ್ರು. ಈಗ ತಂದಿರುವಂಥ ರಥದಲ್ಲಿ ಕೂಡ ಇನ್ನು ಮುಂದೆ ಸಹ ಎಷ್ಟೇ ವರ್ಷಗಳಾದ್ರೂ ಕೂಡ ಆ ರಥ ಮುಂದೆ ಇದೇ ರೀತಿ ರಥೋತ್ಸವ ಅದನ್ನ ಆಚರಣೆ ಮಾಡ್ಕೊಂಡು ಹೋಗ್ತಾರೆ. ಆ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಏನು ಇಲ್ಲೆಲ್ಲ ಬಂದಿರುವಂಥ ಭಕ್ತಾದಿಗಳೆಲ್ಲ ತಮ್ಮ ಏನ್ ಕೋರಿಕೆ ಇಟ್ಟಿದ್ದಾರೆ ಆ ಭಗವಂತನಲ್ಲಿ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಸ್ಲಿ. ಎಲ್ಲ ರೈತ ರೈತಾಪಿ ವರ್ಗಕ್ಕೆ ಒಳ್ಳೆ ಮಳೆ ಆಗಿ ಒಳ್ಳೆ ಬೆಳೆ ಆಗಿ ಎಲ್ಲ ಸಕಲ ಸವಲತ್ತುಗಳನ್ನು ಸಿಗೋಂಗ್ ಮಾಡ್ಲಿ. ಓದ್ತಾ ಇರೋಂಥ ವಿದ್ಯಾರ್ಥಿಗಳಿಗೆಲ್ಲ ಒಳ್ಳೆ ಉದ್ಯೋಗಾವಕಾಶಗಳು ಸಿಕ್ಲಿ. ಎಲ್ರಿಗೂ ವ್ಯಾಪಾರಸ್ಥರಿಗೆ ಒಳ್ಳೆ ವ್ಯಾಪಾರ ಆಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ ಆ ಭಗವಂತನಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತೀನಿ. ಎಲ್ರಿಗೂ.